ದೀಪಾವಳಿ ಹಬ್ಬಕ್ಕೆ ಕರೆಕ್ಟಾಗಿ ಆಚೆ ಬಂದಿದ್ದೀರಾ.
ಹೌದು, ಪಟಾಕಿ.
ಅಂದ್ರೆ ನಿಮ್ಗೆ ಖುಷಿನೇ ಜಾಸ್ತಿ ಇದೆ ಅಂತ ಗೊತ್ತಾಯ್ತು.
ಹೌದು
ಅಲ್ಲಂತೂ ಐಟಮ್ ಬಾಂಬ್ ತರ ಸದ್ದು ಮಾಡಿದ್ರಿ, ಆಚೆ ಬಂದ ಮೇಲೂ ಕೂಡ ಆನೆ ಪಟಾಕಿ ತರ ಸದ್ದು ಮಾಡ್ತಿದ್ದೀರಾ ಅಂದ್ರೆ ನಿಜಕ್ಕೂ ತಪ್ಪಾಗೋದಿಲ್ಲ.
ಹೌದು ಹೌದು.
ಬಟ್ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದವರು ಇನ್ನೂ ಸ್ವಲ್ಪ ದಿನ ಇರ್ಬೇಕಿತ್ತು ಅನ್ನುವಂಥ ಆಸೆನ ವ್ಯಕ್ತಪಡಿಸ್ತಾರೆ.
ಅಲ್ಲ, ಆ ಫೀಲು ಆಸೆ ಇತ್ತು, ಕೊರಗು ಇದೆ. ಆದರೆ ನಾನು ಯಾಕಂದರೆ ಲಾಸ್ಟ್ವರೆಗೂ ಇರೋಕ್ಕೋಸ್ಕರ ಬಟ್ಟೆ ಆಗಲಿ ಇದಾಗಲಿ ಒಂದು ಪ್ಲ್ಯಾಂಡ್ ಆಗಿ ತೊಗೊಂಡೋಗಿರ್ತೀನಿ. ಆಮೇಲೆ ನಾನು ಇಷ್ಟು ಬೇಗ ಬರೋ ವ್ಯಕ್ತಿನೇ ಅಲ್ಲ ಅನ್ನೋದು ಹೋಗಿರ್ತೀನಿ.
ನಿಜ.
ಆದರೆ ಒಳಗೋದ್ಮೇಲೆ ಅಲ್ಲಿದ್ದು ಬೇಳೆ ಅರ್ಥ ಆಗುತ್ತೆ. ಅಂದರೆ ಅದು ಬಿಗ್ ಬಾಸ್ ಫಾಲ್ಟ್ ಅಲ್ಲ, ಒಳಗಿರೋ ಜನಗಳ ಫಾಲ್ಟು.
ಹ್ಮ್ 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 ಹ್ಮ್
ಅವರು <clears throat> ಒಂದೊಂದು ರೀತಿ ನಡ್ಕೊತಾ ಇದ್ದಿದ್ದು, ಕೀಳಾಗಿ ನೋಡ್ಕೊತಾ ಇದ್ದಿದ್ದು, ಕಂಡಮ್ ಮಾಡ್ತಾ ಇದ್ದಿದ್ದು, ಆ ಥರ.
ಹ್ಮ್ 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 ಹ್ಮ್
ಅದು ಒಂದು ಟಾಯ್ಲೆಟ್ನ ತೊಳೆದು ಬಂದರೆ ಅಡುಗೆ ಮನೆಗೆ ಸೇರಿಸ್ತಾ ಇರಲಿಲ್ಲ, ಒಂಥರ ಅಸ್ಪೃಶ್ಯರು ಥರ ಟ್ರೀಟ್ ಮಾಡ್ತಾಯಿದ್ರು.
ಹ್ಮ್
ಆಮೇಲೆ ಫುಡ್ನ ಹೆವಿ ವೇಸ್ಟ್ ಮಾಡ್ತಾಯಿದ್ರು. ಆಮೇಲೆ ಎಲ್ಲ ಕಸಕ್ಕೆ ಹಾಕ್ಬಿಡೋದು, ಆಮೇಲೆ ಬಚ್ಚಿಕೊಂಡು ಕಳ್ತನ ಮಾಡೋದು, ಬಟ್ಟೆ ಕಳ್ತನ ಮಾಡೋದು, ಹಣ್ಣು ಕಳ್ತನ ಮಾಡೋದು.
ಹ್ಮ್
ಆಮೇಲೆ ನಾವೇನಾರು ಮಾತಾಡೋಕೆ ಹೋದರೆ ಮಾತಾಡೋಕ್ಕೆ ಬಿಡದೆ ಅಲ್ಲೇ ಕಟಕ್ ಕಟಕ್ ಅಂತ ಕಟ್ ಮಾಡಿಬಿಡೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಥೂ ಏ ಇವನೇನೇನು ಬರೀ ಓಳ್ ಬಿಡ್ತಾನೆ, ಅದು ಬಿಡ್ತಾನೆ ಅಂತ.
ಹ್ಮ್
ಯಾಕಂದರೆ ನಾನು ಯಾರು ಅನ್ನೋದು ಗೊತ್ತಿಲ್ಲ. ನಾನು ನಾಯಿ ಮಾರ್ತೀನಿ ಅಂದರೆ ರೋಡ್ ಸೈಡಲ್ಲಿ ಬುಟ್ಟಿಲಿ ನಾಯಿ ಮಾರ್ತಾರೆ, ಆ ಕ್ವಾಲಿಟಿ ಅಂತ ಅಂದ್ಕೊಂಡು ನನ್ನ ಕೇವಲವಾಗಿ ನೋಡಿಕೊಂಡ್ರು. ಅದೆಲ್ಲ ನಂಗೆ ತುಂಬ ಹರ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್.
ನಾನೇನಾರು ಒಂದು 120